ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರಾ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೇತನ ಇತ್ತೀಚಿನ ದಿನದಲ್ಲಿ ಹೆಣ್ಣು ಮಕ್ಕಳನ್ನ ಕಾಡ್ತಾ ಇರುವಂತಹ ಸಮಸ್ಯೆ. ಆದರೆ I V F, I U I ಮುಖಾಂತರವಾಗಿ ಈ ಸಮಸ್ಯೆನ ಖಂಡಿತವಾಗಿ ಬಗೆಹರಿಸಬಹುದು. ಹತ್ತು ಹನ್ನೆರಡು ವರ್ಷಗಳವರೆಗೆ ಮಕ್ಕಳಿಲ್ಲದೆ ನೋವನ್ನ ಅನುಭವಿಸಿದ ಹೆಣ್ಮಕ್ಳು ಕೂಡ I V F ಮೂಲಕ ಆರೋಗ್ಯವಂತ ಮಗುವಿನ ತಾಯಿಯಾಗಿದ್ದಾರೆ. ಹಾಗಾದ್ರೆ ಈ I V ಎಫ್ಗೆ ಪೂರಕವಾಗುವ ಅಂಶಗಳೇನು? ಚಿಕಿತ್ಸೆ ಹೇಗೆ ನೀಡಲಾಗುತ್ತೆ? ಸಕ್ಸಸ್ ರೇಟ್ ಎಷ್ಟಿದೆ? I V F ಯಾರಿಗೆ ಸೂಕ್ತ? ಈ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ GarbhaGudi I V F ಸೆಂಟರ್ನ fertility specialist doctor Aparna N. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Doctor, ನೀವು ಈ ಹಿಂದಿನ ವಿಚಾರಗಳೆಲ್ಲ ನೋಡಿರ್ತೀರ. ನೀವು ಬಹಳ ಹಿಂದೆ ಈ ರೀತಿಯ ಸಮಸ್ಯೆಗಳಾಗ್ತಾನೆ ಇರಲಿಲ್ಲ, ಆದ್ರೆ ಅದಕ್ಕೆ ಪರಿಹಾರ ಇರ್ತಾ ಇರಲಿಲ್ಲ. ಬಹುಶಃ ಎರಡನೇ ಮದುವೆಗೆ ಹೋಗ್ತಾ ಇದ್ರು ಅನ್ಸುತ್ತೆ, ನಾವು ಅಂತ ಸ್ಟೋರಿಗಳನ್ನೆಲ್ಲ ಕೇಳಿರ್ತೀವಿ. ಬಟ್ ಇವಾಗ ಇಷ್ಟೊಂದು ತಂತ್ರಜ್ಞಾನ ಮುಂದುವರೆದಿದೆ, ಸೊಲ್ಯೂಷನ್ಸ್ ಇದೆ ಅಂತ ಗೊತ್ತಿದ್ದಾಗ್ಲೂ ಕೂಡ ಯಾಕೆ infertility ಕಾಡ್ತಾ ಇದೆ, ಆ ರೇಟ್ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ?
ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಇದು ಕಾಡುವಂಥ ಪ್ರಶ್ನೆ. ಯಾಕೆ ಈಗ ಮದುವೆ ಆಗಿ ಒಬ್ಬರು ದಂಪತಿಗಳು ಕಾಮನ್ ಆಗಿ ಎಲ್ಲರೂ ಡ್ರೀಮ್ ಮಾಡೋದು ಏನು ಅಂತಂದರೆ ನಮ್ಮದೇ ಆದ ಒಂದು ಪುಟ್ಟು ಸಂಸಾರ, ನಮಗೊಂದು ಮಗು ಆಗಬೇಕು ಅನ್ನೋದು ಎಲ್ಲರೂ ಕನಸಿರುತ್ತೆ. ಬಟ್ ಆಗ್ತಿಲ್ಲ ಅಂತ ಬಂದಾಗ ತುಂಬ ಜನಕ್ಕೆ ಯಾಕೆ ಅನ್ನೋ ಪ್ರಶ್ನೆ ಕಾಡುತ್ತೆ. ಅದು ನನ್ನಲ್ಲ ಅಥವಾ ಯಜಮಾನ್ರಲ್ಲ, ಯಾಕೆ ಆಗ್ತಾ ಇಲ್ಲ, ನಾವು ಹೆಲ್ದಿಯಾಗೇ ಇದ್ದೀವಿ ಇಬ್ಬರೂ, ನಮ್ಗಂಥ ದುರಭ್ಯಾಸಗಳೇನೂ ಇಲ್ಲ ಅಂದರೂ ಯಾಕೆ ಅನ್ನೋ ಪ್ರಶ್ನೆ. ಸೊ ಹೀಗಾಗಿ ಇದ್ರ ಮೇಲೆ ನಾವು ರಿಸರ್ಚ್ ಮಾಡಿ ನೋಡಿದಾಗ ವಿಶ್ವದಾದ್ಯಂತ ಆರು ಜನ ದಂಪತಿಗಳಲ್ಲಿ ಒಬ್ಬರಿಗೆ ಈ ಥರ ಸಂತಾನೋತ್ಪತ್ತಿ ತೊಂದರೆ ಕಾಣಬಹುದು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ನಾವು ಆ್ಯಸ್ ಅ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡಾಗ ಹದಿನೈದರಿಂದ ಇಪ್ಪತ್ತು ಶೇಕಡ, ಅಂದರೆ ನೂರು ಜನದಲ್ಲಿ ಹದಿನೈದರಿಂದ ಇಪ್ಪತ್ತು ಜನಕ್ಕೆ ಸಮಸ್ಯೆ ಆಗುತ್ತೆ ಪ್ರೆಗ್ನೆನ್ಸಿ ಆಗಲಿಕ್ಕೆ. ಸೊ ನಾವು ಪ್ರೆಗ್ನೆನ್ಸಿ ಆಗ್ಲಿಕ್ಕೆ ಸಮಸ್ಯೆ ಆಗ್ತಿದೆ ಅಂತ ಯಾವಾಗ ಅನ್ಕೋಬೇಕು ಅಂತಂದರೆ, ಈಗ ಮೂವತ್ತು ವಯಸ್ಸಿಗಿಂತ ಕಡಿಮೆ ಇದ್ದೀವಿ, ಒಂದು ವರ್ಷ ನಾವು ಸತತವಾಗಿ ಪ್ರಯತ್ನ ಮಾಡಿದ್ದೀವಿ. ಇದು ಕಾಮನ್ ಆಗಿ ನಾವು ಎಲ್ಲ ಇಂಟರ್ವ್ಯೂ ಅಲ್ಲಿ ಕೊಡುವಂಥ ಒಂದು ಕಾಮನ್ ಆಗಿ ಹೇಳುವಂಥದ್ದು. ಯಾಕೆ ಅಂತಂದರೆ ಇದು ಅಷ್ಟು ಮುಖ್ಯ, ಅಷ್ಟು ಅವೇರ್ನೆಸ್ is very important ಅನ್ನೋ ಕಾರಣಕ್ಕೆ. ಅಂದರೆ ತುಂಬ ವರ್ಷಗಳು ಕಳೀಬೇಡಿ, ಪ್ರಯತ್ನ ಮಾಡ್ತಾ ಇದ್ದೀರಾ ಆಗ್ತಿಲ್ಲ, ತರ್ಟಿ ಇಯರ್ಸ್ಗಿಂತ ಕಡಿಮೆ ಇದ್ದೀರಾ, ಹನ್ನೆರಡು ತಿಂಗಳು ಪ್ರಯತ್ನ ಮಾಡಿದ್ದೀರಾ ಆಗ್ತಿಲ್ಲ, ಬಂದು ತೋರಿಸ್ಕೋಬೇಕು. ಸೊ ಮೂವತ್ತು ವರ್ಷ ದಾಟ್ತಾ ಇದೆ, ಮೂವತ್ತೈದು ರೀಚ್ ಆಗ್ತಿದ್ದೀರಾ, ಆರು ತಿಂಗಳು ಪ್ರಯತ್ನ ಆಯಿತು ಆಲ್ರೆಡಿ, ಆಗ್ತಿಲ್ಲ, ಬಂದು ತೋರಿಸ್ಕೋಬೇಕಾಗತ್ತೆ. ತರ್ಟಿ ಫೈವ್ ಇಯರ್ಸ್ ಕ್ರಾಸ್ ಆಗ್ತಿದೆ, ಟೂ ತ್ರೀ ಮಂತ್ಸ್ ಟ್ರೈ ಮಾಡಬೇಕು, ಆಗ್ತಿಲ್ಲ ಅಂತಂದರೆ ಬಂದು ತೋರಿಸ್ಕೋಬೇಕು. Even thirty seven thirty eight cross ಆಗ್ತಿದೆ, ತಕ್ಷಣ ಬಂದು ತೋರಿಸ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ. ಸೊ ಅದು ಬಿಟ್ಟು ಋತುಚಕ್ರ ನನಗೆ ಇರೆಗ್ಯುಲರ್ ಇದೆ, ಪೀರಿಯಡ್ಸ್ ಕರೆಕ್ಟಾಗಿ ಬರ್ತಿಲ್ಲ, ಸೊ ಏನೋ ಒಂದು ಆಪ್ರೇಷನ್ಸ್ ಆಗಿತ್ತು ಮುಂಚೆ, ಅಥವಾ ಹಿಂದೆ ನಾನೇನೋ ಟ್ರೀಟ್ಮೆಂಟ್ಸ್ ತೊಗೊಂಡಿದ್ದೆ ಕ್ಯಾನ್ಸರ್ ರಿಲೇಟೆಡ್ ಆಗಿ, ಏನೋ ಒಂದು ಕಾರಣಗಳಿರ್ಬೋದು, ಅಥವಾ ಈ ಗಂಡ ಹೆಂಡತಿ ಸೇರ್ಲಿಕ್ಕೆ ಸಮಸ್ಯೆ ಆಗ್ತಾ ಇದೆ. So this has become a huge problem again. ಈಗ ನಾನು ಕ್ಲಿನಿಕಲ್ಲಿ ನಾನು ಹತ್ತು ಜನ ಪೇಷಂಟ್ಸ್ನ ನೋಡ್ತೀನಿ ಅಂತಂದರೆ ಸಾಮಾನ್ಯ ಒಬ್ರಿಗೋ ಇಬ್ರಿಗೂ ಈ ತೊಂದರೆಗಳಿದೆ. ಅಂದರೆ ಸೆಕ್ಷುವಲ್ ಡಿಸ್ಫಂಕ್ಷನ್ ಅಂತ ಕರಿತೀವಿ. ಎಷ್ಟೊಂದು ಸತಿ ಹತ್ತು ವರ್ಷ ಆಗುತ್ತೆ ಆಗಿರುತ್ತೆ, ಇನ್ನು ಕನ್ಸ್ಯೂಮೇಟೆಡ್ ಮ್ಯಾರೇಜಸ್ಗೆ ಹೋಗಿರೋದಿಲ್ಲ, ಅಂದರೆ ಟ್ರೈನೇ ಮಾಡಿರೋದಿಲ್ಲ. ಎಷ್ಟೊಂದು ಜನಕ್ಕೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಒಂದು ಹಿಂಜರಿಕೆ, ಯಾ ಹೇಗೆ ಇದನ್ನು ಹೋಗಿ ಹೇಳ್ಕೊಳ್ಳೋದು ಅನ್ನೋ ಭಯ ತುಂಬ ಜನಕ್ಕೆ, ಏನು ಅನ್ಕೋತಾರೆ ನಾನು ಹೋಗಿ ಹೇಳ್ಕೊಂಡ್ರೆ. ಸೊ ಈ ಹಲವಾರು ಕಾರಣಗಳು. ಸೊ ಇದೆಲ್ಲ ನಾನು ಫೀಮೇಲ್ ಪಾರ್ಟ್ನರ್ಸ್ಗೆ ಅಂತ ಒಂದು ನೋಡಿದಾಗ ಮೇಲ್ ಪಾರ್ಟ್ನರ್ಸಲ್ಲೂ ಹಾಗೇನೆ. ಸೊ ಲೈಫ್ ಸ್ಟೈಲ್ ಚೆನ್ನಾಗಿಲ್ಲ ಅಂತಂದರೆ, ಸೊ ಇಬ್ಬರು ಸೇರ್ಲಿಕ್ಕೆ ಸಮಸ್ಯೆ ಬಂದಾಗ ಅವ್ರಿಗೆ ದ್ರವ ಆಚೆಗೆ ಬರ್ತಾ ಇಲ್ಲ ಅನ್ನೋ ಕಾರಣ ಇರ್ಬೋದು, ಅಥವಾ ಪೇಯ್ನ್ ಆಗ್ತಾ ಇದೆ during the sexual activity. So ಏನೇ ಸಮಸ್ಯೆಗಳಿದ್ರು, ಮುಂಚೆ ಏನೋ ಸರ್ಜರೀಸ್ ಆಗಿದೆ, ಸೊ ಈ ಥರದ್ದು ಏನೇ ಸಮಸ್ಯೆ ಇದ್ರೂ ಸೊ ನಾವು ಹೇಳೋ ಹನ್ನೆರಡು ತಿಂಗಳು, ಆರು ತಿಂಗಳು, ಮೂರು ತಿಂಗಳು ಆ ಥರ ಕಾಯೋ ಅವಶ್ಯಕತೆಯೇ ಇಲ್ಲ.
ಕರೆಕ್ಟ್,
ಸೊ ನಿಮ್ಗೆ ಏನೇ ಸಮಸ್ಯೆ ಅಂತ when ever you realise, so ಬಂದು ದೈ ಕನ್ಸಲ್ಟೇಷನ್ ಮಾಡಿ. ಸ್ಪೆಷಲಿಸ್ಟ್ಸ್ ಇದ್ದೀವಿ, ಇದಕ್ಕೆ ಅಂತಲೇ ಕಲ್ತಿದ್ದೀವಿ, ಕರೆಕ್ಟ್ ಅಲ್ವಾ? ನಮ್ಮದು basic M B B S ಆಗಿ ಒ ಬಿ ಜಿ ಅನ್ನೋ ಡಿಗ್ರಿ ಆದಮೇಲೆ ಇದಕ್ಕೆ ಅಂತಲೇ we have taken extra specialisations. So ಹಾಗಾಗಿ ಈಗ ಫೆಸಿಲಿಟಿ ಇದೆ. ಸೊ ನೀವು ಕೇಳಿದ ಒಂದು ಪ್ರಶ್ನೆ ತುಂಬ ಚೆನ್ನಾಗಿತ್ತು. ಅಂದರೆ ಹಿಂದಿನ ಕಾಲದಲ್ಲಿ ಆಗ್ತಿಲ್ಲ ಅಂತ ಬಂದಾಗ ಇಲ್ಲ ಸೊಲ್ಯೂಷನ್ ಏನೋ ಆಗಲ್ಲ, ಇನ್ನು ನೆಕ್ಸ್ಟ್ ಇನ್ನೊಂದು ಮದುವೆ ಅನ್ನೋದೇ ಒಂದು ಸೊಲ್ಯೂಷನ್ ಇತ್ತು.
ಹೌದು,
ನನಗೊಬ್ಬರು ದಂಪತಿಗಳು ಬಂದಿದ್ದರು, ಹಿಸ್ ಮ್ಯಾ ಥರ್ಡ್ ಮ್ಯಾರೇಜ್, ಅಂದರೆ ಹಸ್ಬೆಂಡು ಮೂರನೇ ಸತಿ ಮದುವೆ ಆಗಿರೋದು.
ಓಕೆ, ಹಾಂ,
ಮೊದಲನೇ ಎರಡು ಹೆಂಡತಿಯರ್ಗೂ ಮಕ್ಕಳಿಲ್ಲ. ಸೊ ಥರ್ಡ್ ಟೈಮ್ ಮದುವೆ ಆದಾಗ ವೈಫ್ ಫೋರ್ಸ್ಡ್ ಹಿಮ್, ಹೋಗಿ ತೋರಿಸ್ಕೊಳ್ಳೋಣ ಬನ್ನಿ ಅಂತ ಬಂದಾಗ it was a male factor infertility.
ಹ್ಮ್ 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 ಇದು ಇದು ಮೇಲಿಗೋ ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ ಡಾಕ್ಟರ್ ಅಂತ ಹೇಳಿದ್ರೆ. ಬಹುಶಃ ನೀವು ಇಂಥ ಕೇಸ್ಗಳು ಹೇಳಿದ್ರಿಂದ ನೆನಪಾಗ್ತಾ ಇದೆ.
Yes, ತುಂಬ ಜನನ ನೋಡಿದ್ದೀವಿ, ಬರಲ್ಲ.
ಕನ್ಸಲ್ಟೇಷನ್ಗೆ ಬರಲ್ಲ ಗಂಡಸರು, ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಹೆಣ್ಮಕ್ಳಿಂದನೇ ಆಗ್ತಾ ಇದೆ ಅನ್ನೋ ಥರ.
ಎಸ್,
ಸೊ ಇದು ಎಷ್ಟು ಫೇಸ್ ಮಾಡಿದ್ದೀರಾ ನೀವು ಡಾಕ್ಟರ್?
ಇದು ಕಾಮನ್ ಆಗಿ ನೋಡುವಂಥದ್ದು. ಅಂದರೆ ಆಲ್ಮೋಸ್ಟ್ ಟ್ವೆಂಟಿ ತರ್ಟಿ ಪರ್ಸೆಂಟ್ವರೆಗೂ ನೋಡ್ತೀವಿ. ಹಿಂದಿಂದು ನಂದು initial starting practice ten years back, fifteen years back ನೋಡಿದಾಗ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇರ್ತಿತ್ತು.
ಓ ಹ್ಮ್
ಐ ಹತ್ತು ಜನದಲ್ಲಿ ಐದು ಜನ ಬರೀ ಪಾಪ ಹೆಂಡತಿಯರೇ ಬರೋದು, ಇಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಬರೋದು. ಇನ್ನು ಐದು ಜನ ಮಾತ್ರ ದಂಪತಿಗಳ ಜೊತೆಗೆ ಬರ್ತಾರೆ. ಇಡೀ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗೋವರೆಗೂ ನಾವು ಒಂದೋ ಎರಡೋ ಸತಿ ಹಸ್ಬೆಂಡ್ಸ್ನ ನೋಡ್ತೀವಿ.
Okay,
So complete part they won't take part only ಟ್ರೀಟ್ಮೆಂಟಲ್ಲಿ. So ಈ ಥರದ ಹಿಸ್ಟ್ರೀಸು ಇದೆ.
ರೈಟ್. ಅವ್ರಿಗೆ ಕನ್ವಿನ್ಸ್ ಮಾಡದೆ ನಿಮಗೆ ದೊಡ್ಡ ಟಾಸ್ಕ್ ಆಗ್ಬೋದಲ್ವಾ ಡಾಕ್ಟರ್?
ಸೊ
ಈ ಥರ ಗಂಡಸರಲ್ಲೂ ಸಮಸ್ಯೆ ಇರುತ್ತೆ, ನೀವು ಬರಬೇಕು.
ಸೊ ಎಸ್ ಬಟ್ ಈಗೀಗ ಹೋಗ್ತಾ ಹೋಗ್ತಾ ಎಸ್ ಡೌನ್ the lane ನಾವು ನೋಡ್ತಾ ಇರೋದು ಏನು ಅಂತಂದರೆ ಎರಡು ಮೂರು ವರ್ಷದಲ್ಲಿ ತುಂಬ ಚೇಂಜಸ್ ಆಗಿದೆ. Actually male partners they are taking part well, they are taking care, ಆ ಥರದ ಚೇಂಜಸ್ಸು ತುಂಬಾ ನೋಡಿದ್ದೀವಿ
ಹ್ಮ್ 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 ಇವಾಗ ಒಂದು ಟ್ರೀಟ್ಮೆಂಟ್ಗೆ ಅಪ್ರೋಚ್ ಮಾಡೋದಕ್ಕೂ ಮುಂಚಿತವಾಗಿ ಈ ದಂಪತಿಗಳೇನಾದರೂ ಪ್ರಿಪೇರ್ ಆಗಬೇಕಾ? ಅದಕ್ಕೆ ಬೇಕಿರುವಂಥ ಪ್ರಿಪ್ರೇಷನ್ಸ್ ಇರುತ್ತಾ ಹೇಗೆ ಡಾಕ್ಟರ್?
ಖಂಡಿತವಾಗ್ಲೂ. ಈಗ ನಾನೇನೇ ಒಂದು ಟ್ರೀಟ್ಮೆಂಟಿಗೆ ಅಂತ ಹೋಗ್ತೀನಿ ಅಂತಂದರೆ, ಈಗ ಎಕ್ಸಾಂಪಲ್ ನನಗೇನೋ ಒಂದು ಜ್ವರ, ಕೆಮ್ಮು, ನೆಗಡಿ, ಮೈಕೈ ನೋವಿದೆ ಅಂದರೆ ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನಿ ಡಾಕ್ಟರ್ ಹತ್ರ ಹೋದಾಗ? ಎಸ್, ನನಗೆ ಇದಕ್ಕೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಬೇಕು, ಎರಡು ಮೂರು ದಿವಸದಲ್ಲಿ ಕ್ಯೂರ್ ಆಗುತ್ತೆ ಅನ್ನೋದು ನನ್ನ ತಲೆಯಲ್ಲಿರುತ್ತೆ. ಬಟ್ ಇಲ್ಲಿ ನಾವು ಯಾರನ್ನೂ ನೋಡ್ತಾ ಇರೋರು ಪೇಷಂಟ್ಸ್ ಅಲ್ಲ, they are like common, correct ಅಲ್ವಾ? ಅದೇನೋ ಒಂದು ಸಮಸ್ಯೆ ಇದೆ, ನಂಗೆ ನೋವು ಆಗ್ತಿದೆ, ನನಗೆ ಜ್ವರ ಇದೆ ಅಂತ ಬರ್ತಾ ಇಲ್ಲ. ಸೊ ಫಸ್ಟ್ ನಮಗೆ ಮೇಯ್ನ್ಲಿ ಇಲ್ಲಿ ಎಸ್ ಡಾಕ್ಟರ್ಗೆ ನಾವು ಟೈಮ್ ಕೊಡಬೇಕು ಎವ್ಯಾಲ್ಯೂಯೇಷನ್ಗೆ. ಸೊ ನಾನು ಮುಂಚೆನೇ ಇದಾಗಿರ್ಬ ಅಂದರೆ ಒಂದು ಪ್ರೀ ಆಕ್ಯುಪೈಡ್ ಅಸಂಪ್ಷನ್ಸಲ್ಲಿ ತುಂಬ ಜನ ಬರ್ತಾರೆ. ನಾನು ಹೋಗ್ತೀನಿ ಡಾಕ್ಟ್ರ್ ಹತ್ರ, ಬಟ್ ನನಗೇನೂ ಇಲ್ಲ ಕಾಯಿಲೆ ಅಂತಲೇ ಅವ್ರು ಹೇಳ್ತಾರೆ. ಅಂದರೆ ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನೋ ಥರನೇ ತುಂಬ ಜನ ಅಂದ್ಕೊಂಡು ಬರೋದು. So first of all acceptance ನನ್ನ ಪ್ರಕಾರ ಫಸ್ಟ್ ಪಾಯಿಂಟ್. ಎಸ್, ನಮಗೆ ಕಷ್ಟ ಆಗ್ತಿದೆ ಮಗು ಆಗಲಿಕ್ಕೆ, ಬಟ್ ಈಗ ಟೆಕ್ನಾಲಜಿ ಇದ್ದಾರೆ, ಅದಕ್ಕೆ ಅಂತ ಸ್ಪೆಷಲಿಸ್ಟ್ಸ್ ಇದ್ದಾರೆ, let's go see them once, ಅವ್ರು ಏನು ಹೇಳ್ತಾರೆ ಅದನ್ನು ಕೇಳೋಣ ಅನ್ನೋ ಓಪನ್ ಮೈಂಡೆಡ್ ಅಕ್ಸೆಪ್ಟೆನ್ಸ್ ಅನ್ನೋದು ಫಸ್ಟ್ ದಂಪತಿಗಳಿಗೆ ಇರಬೇಕು.
Correct.
ಅದ್ರ ಜೊತೆಗೆ ಈಗ ಟ್ರೀಟ್ಮೆಂಟ್ ಯಾರಿಗೆ ನಾವು ಕೊಡ್ತಿರೋದು? ಅವರಿಬ್ರಿಗೇ. ಸೊ ಅವರಿಬ್ಬರದ್ದು ಪಾರ್ಟಿಸಿಪೇಷನ್ ಇರಬೇಕು ಈಕ್ವಲ್ ಆಗಿ. ಒಂದು ಮಗು ಅಂತ ಬಂದಾಗ ಎಸ್, ತಾಯಿದು ರೋಲ್ ತುಂಬ ಮುಖ್ಯ, ಆದರೆ ಅದಕ್ಕೆ ತಂದೆದು ಅಷ್ಟೇ ಮಹತ್ವವಾದ ರೋಲ್ ಇದೆ. ಸೊ ಇಬ್ಬರದ್ದು ಪಾರ್ಟಿಸಿಪೇಷನ್ ಮುಖ್ಯ ಆಗುತ್ತೆ. ಅದೇ ರೀತಿ ಏನು ನನ್ನ ಆರೋಗ್ಯ, ನಾನು ಒಂದು ತಾಯಿ ಆಗಬೇಕು ಅಂತಂದಾಗ ನನ್ನ ಫಿಸಿಕಲ್ ಹೆಲ್ತ್ ನಾನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀನಿ. ಫಿಸಿಕಲ್ ಹೆಲ್ತ್ ಒಂದೇನಾ? ಎಸ್, ನನಗೆ ಡಯಾಬಿಟಿಸ್ ಇಲ್ಲ, ಥೈರಾಯ್ಡ್ ಇಲ್ಲ, ಬ್ಲಡ್ ಪ್ರೆಷರ್ಸ್ ಇಲ್ಲ, ಆದರೆ ನನ್ನ ಮಾನಸಿಕ ಆರೋಗ್ಯ ಹೇಗಿದೆ? ಯಾಕಂದರೆ ಮಗು ಆಗ್ತಿಲ್ಲ ಅಂತ ಬಂದಾಗ ತುಂಬ ಖಿನ್ನತೆಗೆ ಒಳಗಾಗೋಗ್ತಾರೆ. ಯಾಕೆ ಅವ್ರನ್ನೇ ಸೆಲ್ಫ್ ಡೌಟ್ ಮಾಡ್ಕೊಳ್ಳೋದು ಜಾಸ್ತಿ, ಎಲ್ಲೂ ಹೋಗಲ್ಲ ಆಚೆ ಕಡೆ, ಯಾವುದೇ ಒಂದು ಸೋಷಿಯಲ್ ಗ್ಯಾದರಿಂಗ್ಸಲ್ಲಿ ಇನ್ವಾಲ್ವ್ ಆಗೋದಿಲ್ಲ. ಸೊ ಆ ಥರ ಮಾಡ್ಕೋಬಾರ್ದು. ಸೊ ಸಮತೋಲನ ತುಂಬ ಇಂಪಾರ್ಟೆಂಟ್, ದೈಹಿಕವಾಗಿರ್ಬೋದು ಅಥವಾ ಮಾನಸಿಕವಾಗಿ ನಿಮ್ಮ ಆರೋಗ್ಯನ ತುಂಬ ಚೆನ್ನಾಗಿ ನೀವು ಕಾಪಾಡ್ಕೋಬೇಕು. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪಾರ್ಟ್ ಅಂತಂದರೆ ಫಿನಾನ್ಷಿಯಲ್. ಸೊ ಫೈನಾನ್ಸ್ ಕೂಡ, ಫೈನಾನ್ ಫಿನಾನ್ಷಿಯಲ್ ಪ್ರಿಪೇರ್ನೆಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದು ಯಾಕೆ ಅಂತಂದರೆ ನಾವು ಮದುವೆ ಆಗಬೇಕಾದ್ರೆ ಯಾರೂ ನಾವು ಪ್ರಿಪೇರ್ಡ್ ಇರೋದಿಲ್ಲ.
ಹೌದು.
ಎಸ್, ನನಗೆ ಒಂದು ದಿನ ಮಗು ಆಗ್ಲಿಕ್ಕೆ ಸಮಸ್ಯೆ ಆಗುತ್ತೆ, ನಾನು ಅದಕ್ಕೆ ಅಂತ ದುಡ್ಡು ದುಡ್ಡನ್ನ ಎತ್ತಿಡಬೇಕು ಅಥವಾ ನನಗೆ ಇದೊಂದು ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಬರುತ್ತೆ ಅನ್ನೋದಕ್ಕೆ ಯಾರೂ ಪ್ರಿಪೇರ್ಡ್ ಆಗಿರೋದಿಲ್ಲ. ಸೊ ಈ ಮೂರು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ ಓಕೆ
ಫಿಸಿಕಲ್ ಫಿಟ್ನೆಸ್ ಇರ್ಬೋದು, ಎಮೋಷ್ನಲ್ ಫಿಟ್ನೆಸ್ ಇರ್ಬೋದು, ಫಿನಾನ್ಷಿಯಲ್ ಪ್ರಿಪೇರ್ಡ್ನೆಸ್ ಇರ್ಬೋದು, all these are important.
Doctor, ನೀವು ಹೇಳ್ತಾ ಇದ್ರಿ ಫಿನಾನ್ಷಿಯಲ್ ಸಮಸ್ಯೆ ಕೂಡ ಕಾಡುತ್ತೆ ಎಷ್ಟೋ ಜನ ಕಪಲ್ಸ್ಗಳನ್ನ ಅಂತ. ಇದಕ್ಕೇನಾದರೂ GarbhaGudi I V F central ಏನಾದರೂ ಸೊಲ್ಯೂಷನ್ಸ್ ಇದೆಯಾ? Because ನೀವು ಹೇಳಿದಾಗ ಯಾರೂ ಕೂಡ ಪ್ರಿಪೇರ್ಡ್ ಆಗಿರಲ್ಲ ಇಂಥ ಸಿಚುಯೇಷನ್ಗಳಿಗೆ.
ಸೊ ಈಗ ಎಸ್ಪೆಷಲಿ ನಾವು ಕೋವಿಡ್ ಆ ಸಮಸ್ಯೆ ಕಾಣಿಸಿದಾಗ ತುಂಬ ಜನ ಡ್ರಾಪ್ ಔಟ್ ರೇಟ್ಸ್ನ ನಾವು ನೋಡ್ತಾ ಇದ್ವಿ. ಅಂತಂದರೆ ನಾರ್ಮಲಾಗಿ ಎಸ್ ನೂರು ಜನ ಬಂದರೆ ಸಾಧಾರಣ ಎಂಬತ್ತು ಜನ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡ್ಕೋತಾರೆ, ಟ್ವೆಂಟಿ ಪರ್ಸೆಂಟ್ ಸಮಸ್ಯೆ ಇರುತ್ತೆ. ಸೊ ಅವ್ರಿಗೆ ನಾವು ಎಸ್ ಈ ಥರ ಡಿಸ್ಕೌಂಟ್ಸ್ ಅದನ್ನೆಲ್ಲ ಕೊಡ್ತೀವಿ. ಬಟ್ ಕೋವಿಡ್ ಟೈಮ್ ಬಂದಾಗ fifty percent actually drop out rates ಆಗ್ತಿತ್ತು. ಸೊ ಯಾಕೆ ಅಂತ ನೋಡಿದಾಗ ತುಂಬ ಜನಕ್ಕೆ ಆವಾಗ ನಮ್ಮ ಜೀವ ಉಳಿಸ್ಕೊಂಡ್ರೆ ಸಾಕು, ಕರೆಕ್ಟ್ ಅಲ್ವಾ? ಸೊ ನಾವು ಆ ಎಮರ್ಜೆನ್ಸೀಸಿಂದ ಆಚೆಗೆ ಬಂದರೆ ಸಾಕು ಅನ್ನೋದು ಇತ್ತು ಇರ್ತಿತ್ತು. ಸೊ ಮಕ್ಕಳಾಗ್ತಿಲ್ಲ ಅಂತ ಸಮಸ್ಯೆಗಳಿಗೆ ಎಷ್ಟೊಂದು ಜನ ಮನೆಯಿಂದ ಆಚೆಗೆ ಬರ್ತಿರ್ಲಿಲ್ಲ. ಸೊ ಹಾಸ್ಪಿಟಲ್ಸ್ಗೆ ಹೋದರೆ ಏನಾಗುತ್ತೆ? ಸೊ ಇದೆಷ್ಟು ಜೊತೆ ಕೋವಿಡ್ ಅದೊಂದೇ ಟೈಮ್ ಪೀರಿಯಡ್ ಅಲ್ಲ, ಕೋವಿಡ್ ಆದಮೇಲೆ ಆಗಿದ್ದು ಫಿನಾನ್ಷಿಯಲ್ ತೊಂದರೆಗಳಿಂದ ಅದರಿಂದ ರಿಕವರಿಗೆ ನಮಗೆಲ್ಲ ತುಂಬ ದಿನ ಬೇಕಾಯಿತು. ಸೊ ಆ ಟೈಮಲ್ಲೇ ಈಗ ನಮಗೆ ಗರ್ಭಗುಡಿಯಿಂದ ಯಾವ ರೀತಿ ನಾವು ಈ ಫಿನಾನ್ಷಿಯಲ್ ತೊಂದರೆಗಳಿಗೆ ಹೆಲ್ಪ್ ಮಾಡ್ಬೋದು ದಂಪತಿಗಳಿಗೆ ಅಂತ ಬಂದಾಗ ಈ ಪರಿಪೂರ್ಣ ಅನ್ನೋ ಒಂದು ಸ್ಕೀಮ್ನ ಯೋಜನೆನ ಶುರು ಮಾಡಿದ್ರು. ಸೊ ಅದರಲ್ಲಿ ಏನಾಗ್ತಿತ್ತು, ಇನಿಷಿಯಲಿ ಬಂದಾಗ ಫಿಫ್ಟಿ ಪರ್ಸೆಂಟ್ ಆಫರ್ಸ್ ಕೊಡ್ತಿದ್ರು. ಸೊ ಈಗ ಹೋದ ವರ್ಷನೂ ನಾವು ನೋಡಿದ್ವಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಏನಂತಂದರೆ ಅವ್ರದ್ದು ಟೋಟಲ್ ವೆಚ್ಚ ಏನಿರುತ್ತೆ I V F treatment ಮೇಲೆ ಅವ್ರಿಗೆ ಒಂದು ಲಕ್ಷದಷ್ಟು ರಿಯಾಯಿತಿ ಕೊಡ್ತಿದ್ದಾರೆ. So it's a huge thing. So ತುಂಬ ಜನಕ್ಕೆ ಟ್ರೀಟ್ಮೆಂಟ್ನ ಒಂದು ವರ್ಷ ಎರಡು ವರ್ಷದಿಂದ ಮುಂದಕ್ಕೆ ಹಾಕ್ತಾ ಇರೋರಿಗೆ this is like a hope, boon ಥರ, ಸೊ ವರದಾನದ ಥರ.
ಕರೆಕ್ಟ್.
ಅವ್ರು ಬಂದು ಎಷ್ಟೊಂದು ಜನ ಉಪಯೋಗಿಸ್ಕೊಂಡು ಸೊ ಟ್ರೀಟ್ಮೆಂಟ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಸೊ ನಮ್ಗೆ ದಿನ ಕಾಲ್ಸ್ ನೋಡ್ತಾ ಇದ್ದರೆ ಸಾವಿರಾರು ಜನ ಕಾಲ್ ಮಾಡಿ ಬಂದು ಈ ಆಫರ್ಸ್ನ actually they are availing.
Okay doctor, ಒಂದು ಕಡೆಯಲ್ಲಿ ನೋಡಿ ಫಿನಾನ್ಷಿಯಲ್ ಸಮಸ್ಯೆ ಅಂತ ಹೇಳಿದ್ರೆ ಅದು ಬಡವರಿಗೆ ಮಾತ್ರ ಬರುತ್ತೆ ಅಂತ ಆಯಿತು. ಇನ್ನು ಮೆಂಟಲಿ ಅವರು ಆ ಪ್ರೆಷರನ್ನು ಹ್ಯಾಂಡಲ್ ಮಾಡೋದಿದೆಯಲ್ಲ, ಇದು ಎಲ್ಲ ಸಮಾಜದಲ್ಲಿರೋ ಎಲ್ಲರೂ ಆಲ್ಮೋಸ್ಟ್ ಇದನ್ನು ಫೇಸ್ ಮಾಡ್ತಾರೆ. ಇಲ್ಲಿ ಯಾವ ರೀತಿಯಾದಂಥ ಅವರಿಗೆ ಸಪೋರ್ಟನ್ನು ಕೊಡಬೇಕಾಗುತ್ತೆ, ಹೇಗೆ ಹ್ಯಾಂಡಲ್ ಮಾಡ್ತೀರಾ ಇದನ್ನು?
ಸೊ ಈ ಈ ಸಂತಾನೋತ್ಪತ್ತಿ ತೊಂದರೆ ಅಂತಲೇ ಬಂದಾಗ ಎಸ್, ನಾನು ಡಾಕ್ಟರ್ ಮಾತ್ರ, ನಾನು ಈಗ I will see their file, ನಾನು ಅವ್ರನ್ನ ಎವ್ಯಾಲ್ಯೂಯೇಷನ್ ಮಾಡ್ತೀನಿ, ಹಿಸ್ಟ್ರಿ ತೊಗೋತೀನಿ, ಇನ್ವೆಸ್ಟಿಗೇಷನ್ಸ್ ನೋಡ್ತೀನಿ, ಏನು ಸಮಸ್ಯೆ ಇದಕ್ಕೆ ಅದಕ್ಕೆ ಮಾತ್ರೆ ಕೊಡ್ತೀನಿ ಅನ್ನೋದಾಗಲ್ಲ ಆ್ಯಕ್ಚುಲಿ. ಸೊ ನಾನು ಅವ್ರದ್ದು ಎಮೋಷನ್ಸ್ಗೆ ನಾನು ರೆಸ್ಪಾಂಡ್ ಮಾಡಬೇಕು, ಸಿಂಪತಿ ತೋರಿಸ್ಬಾರ್ದು. ಅಂದರೆ ಅಯ್ಯೋ ಪಾಪ ಅಂತ ಯಾರಿಗೂ ಹೇಳೋ ಅವಶ್ಯಕತೆ ಇಲ್ಲ. ಎಂಪಥೆಟಿಕ್ ಆಗಿರ್ಬೇಕು ನಾನು, ಅಂದರೆ ಅವ್ರ ಭಾವನೆಗಳಿಗೆ ನಾನು ಸ್ಪಂದನೆ ಮಾಡಬೇಕು ಫಸ್ಟ್ ಆಫ್ ಆಲ್. ಎಸ್, ಅವ್ರಿಗೆ ನನ್ನ ಮೇಲೆ ಟ್ರಸ್ಟ್ ಬಂದರೆ ಮಾತ್ರ ದಂಪತಿಗಳು ನಮ್ಮ ಹತ್ರ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ನೋಡ್ತಾ ಬಂದಾಗ ತುಂಬ ಜನ ದಂಪತಿಗಳು ಯಾರಿಗೆ ದುಗುಡ ಜಾಸ್ತಿ, ಸೊ ತುಂಬ ಟೆನ್ಷನ್ಸ್ ತಗೋತಿರ್ತಾರೆ, ಸ್ಟ್ರೆಸ್ ಜಾಸ್ತಿ ಇರುತ್ತೆ, ಅವರು ತುಂಬ ಟೈಮ್ ತಗೋತಾರೆ ಆ್ಯಕ್ಚುಲಿ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ. But some couple come very calm, ಅವ್ರು ಟ್ರೀಟ್ಮೆಂಟ್ನ ಅರ್ಥ ಮಾಡ್ಕೋತಾರೆ, so they follow all the instructions, ಅವರು ಬೇಗ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡ್ಕೋತಾರೆ. Within three months actually they will be happy couple. So ಈ ಥರ ನೋಡ್ತಾ ಬಂದಾಗ ಎಸ್, ಗರ್ಭಗುಡಿಯಿಂದ ಏನು ಮಾಡ್ಬೋದು ಈ ಥರ ತುಂಬ ಸ್ಟ್ರೆಸ್ಫುಲ್ ಆಗಿರೋವಂಥ ಕಪಲ್ಸ್ಗೆ, ಮಾನಸಿಕವಾಗಿ they are not in a stability, unstable ಆಗಿರೋರ್ಗೆ ಹೇಗೆ ಮಾಡ್ಬೋದು ಅಂತ ಬಂದಾಗ ಕೌನ್ಸಿಲರ್ಸ್ ಇದ್ದಾರೆ. So first of all yes, treating doctor will be the primary person. So ನಾವು ಅವ್ರಿಗೆ ಎಂಪಥೆಟಿಕ್ಕಾಗಿ ರೆಸ್ಪಾಂಡ್ ಮಾಡ್ತೀವಿ. ನಾವು ಒಬ್ಬರೇ ಅಲ್ಲ, ನಮ್ಮ ನರ್ಸಿಂಗ್ ಸ್ಟಾಫ್ ಇರ್ಬೋದು, ಆಸ್ಪತ್ರೆಯಲ್ಲಿ ಎಲ್ಲ ಸಿಬ್ಬಂದಿ ವರ್ಗಗಳು ಅಷ್ಟೇ, ಬಂದ ತಕ್ಷಣ ಅವ್ರನ್ನ ನಗ್ನಗ್ತಾ ಗ್ರೀಟ್ ಮಾಡೋದೇ ಒಂದು ಅವ್ರಿಗೆ ಎಷ್ಟೋ ರಿಲ್ಯಾಕ್ಸೇಷನ್ ಕೊಡುತ್ತೆ. ಸೊ ಅವ್ರನ್ನ ಎಸ್, ನೀವು ನಮ್ಮಲ್ಲಿ ಒಬ್ಬರು ಅಂತ ಫಸ್ಟ್ ಆಫ್ ಆಲ್ ವೆಲ್ಕಮಿಂಗ್ ಇರಬೇಕು. ಸೊ ಇದೆಲ್ಲನೂ ನಮ್ಮ ಗರ್ಭಗುಡಿಯಲ್ಲಿ it is very important how we treat them. So they are our brand ambassadors ಅಂತಲೇ ನಮ್ಮದ್ರಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಗರ್ಭಗುಡಿಯಲ್ಲಿ ಫಾಲೋ ಮಾಡುವಂಥ ಇನ್ಸ್ಟ್ರಕ್ಷನ್ ಅಂತಂದರೆ, ನಾನು ಅವ್ರನ್ನ ಎಷ್ಟು ಚೆನ್ನಾಗಿ ನಮ್ಮ ಮನೆಗೆ ಬಂದಿರೋ ಅತಿಥಿಗಳ ಥರ, ಸೊ ಅವ್ರನ್ನ ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವಿ ಅವ್ರು ಅಷ್ಟೇ ಸಮಾಧಾನವಾಗಿರ್ತಾರೆ. ಸೊ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕಾಗತ್ತೆ. ಇದು ಯಾವುದೇ ಥರದ್ದು ಖಿನ್ನತೆಗೆ ಒಳಗಾಗುವಂಥ ಅವಶ್ಯಕತೆ ಇಲ್ಲ.
Right
So it is common, accept ಮಾಡ್ಕೋಬೇಕು. ಸೊ ನಾವು ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೋತಾ ಇದ್ದೀವಿ. ಸೊ ಬಂದಾಗ fifty to seventy percent actually ಅವ್ರ ಸ್ಟ್ರೆಸ್ ಕಡಿಮೆ ಆಗೋಗುತ್ತೆ.
ರೈಟ್ ಓಕೆ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತೀನಿ. ಶೋಭಾ ಅಂತ. ಇವರು ಆಲ್ರೆಡಿ GarbhaGudi I V F ಸೆಂಟರ್ಗೆ ವಿಸಿಟ್ ಅನ್ನ ಕೊಟ್ಟು ಅದರಿಂದ ರಿಸಲ್ಟ್ ಅನ್ನ ಪಡ್ಕೊಂಡಿರೋರು. ನಮಸ್ತೆ ಶೋಭಾ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ. ನೀವು ಯಾವಾಗ ಗರ್ಭಗುಡಿಗೆ ಹೋಗಿರೋದು? ಏನಿದೆ ರಿಸಲ್ಟ್?
ಹಾಂ ಮ್ಯಾಮ್, ನಾವು ಏಪ್ರಿಲ್ಗೆ ವಿಸಿಟ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ನಮಗೆ ಪಾಸಿಟಿವ್ ರಿಸಲ್ಟ್ ಬಂದಿದೆ.
ಅಂದ್ರೆ ಈ GarbhaGudi I V F centre ಹೋಗೋದಕ್ಕೂ ಮುಂಚೆ ಬೇರೆ ಕಡೆ ಕನ್ಸಲ್ಟ್ ಮಾಡಿರೋದಿದೆಯಾ ನೀವು?
ಲೈಕ್ ಬೇಸಿಕ್ ಟ್ರೀಟ್ಮೆಂಟ್ ತೊಗೊಂಡಿದ್ದೀವಿ ಮ್ಯಾಮ್ ಬೇರೆ ಕಡೆ,
ಹ್ಮ್ ಹ್ಮ್ ಹ್ಮ್
ಬೇರೆ ಎರಡು ಮೂರು ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿದ್ದೀವಿ. ಬಟ್ ಇಲ್ಲಿ ನಮಗೆ ಸಕ್ಸಸ್ ಸಿಕ್ಕಿದೆ.
ಓಕೆ ಓಕೆ ಅಂತ ಹೇಳಿದ್ರೆ ಇಲ್ಲಿ ಬರ್ಬೇಕಾದ್ರೆ ನಿಮ್ಗೆ ಅನ್ಸಿತ್ತಾ ಎಸ್ ಇಲ್ಲಿ ರಿಸಲ್ಟ್ ಸಿಗುತ್ತೆ ಅಂತ?
ಹಾಂ ಹಾಂ ಅನಿಸಿತ್ತು ನಮಗೆ. ಆನ್ಲೈನಲ್ಲಿ ನೋಡಿದ್ವಿ ನಾವು ರಿವ್ಯೂಸ್ ಎಲ್ಲ, ಸೊ ನಂಗೆ ಪಾಸಿಟಿವ್ ಇತ್ತು.
ಹ್ಮ್ ಶೋಭಾ ಅವರೇ, ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಡಾಕ್ಟರ್ ಅಪರ್ಣಾ ಇದ್ದಾರೆ, ಅವ್ರ ಜೊತೆಗೆ ಮಾತನಾಡ್ಬೋದು, thanks ಹೇಳ್ಬೋದು, ನಿಮ್ಮ ಹ್ಯಾಪಿನೆಸ್ನ ಭಾಗ ಇವರು.
ಹಾಂ ಹೇಳಿ ಮ್ಯಾಮ್. ಹೌದು, ಹೇಳಿ ಮ್ಯಾಮ್. ಓಕೆ, ಹೌದು ಹೌದು.
ಎಸ್, ಮಾತನಾಡಿ.
Good evening ಮ್ಯಾಮ್.
ನಮಸ್ತೆ ಶೋಭಾ, ಆರಾಮಿದ್ದೀರಾ ಇಬ್ರು?
ಹಾಂ ಇದ್ದೀರಿ ma'am, thank you.
ನಾವು ಇತ್ತೀಚೆಗೆ ತಾನೇ,
Throughout our journey support ಮಾಡಿರೋದಕ್ಕೆ ತುಂಬ thanks.
Thank you ಮಾ, thank you so much, thanks for calling. ಇತ್ತೀಚೆಗೆ ತಾನೇ ಆ್ಯಕ್ಚುಲಿ ಶೋಭಾ ಅವರು she completed her three months.
ಹೌದಾ? O
So ಈಗ ನಾನು ಹೇಳ್ತಾ ಇದ್ದೆ ಮುಂಚೆ, ನಾವು ಅಂದರೆ ಮಾನಸಿಕವಾಗಿ ನಾವು ಎಷ್ಟು ಸಮತೋಲನದಲ್ಲಿ ಇರ್ತೀವಿ ಅಷ್ಟು ಬೇಗ ನಾವು ಸಕ್ಸಸ್ನ ಪಡಿಬೋದು ಅಂತ.
ಹ್ಮ್ ಹ್ಮ್ ಹ್ಮ್
I started seeing her from April.
O
So April first ಅವ್ರು ಆ್ಯಕ್ಚುಲಿ ಬಂದಿದ್ದು ನಮ್ಮ ಕ್ಲಿನಿಕ್ಗೆ. ಸೊ ನಾವು already she is completed third month and entered her fourth month.
ಹ್ಮ್ ಹ್ಮ್ okay,
ಇದರಲ್ಲಿ ಮೇನ್ ನೋಡಬೇಕು ಅಂದರೆ ದಂಪತಿಗಳಲ್ಲಿ ಹಸ್ಬೆಂಡ್ ಸಪೋರ್ಟ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಹೌದಾ?
ಅಂತಂದರೆ ನಾನು ಹೇಳ್ತಿದ್ನಲ್ಲ, like every visit he'll he'll make sure at least majority of the visits he is there.
ಓಕೆ, ಜೊತೆಲಿ ಇರ್ತಾರೆ ಅನ್ನೋ ಥರ.
Yes, ಅವ್ರು ಅಂದರೆ ಅವ್ರ ಜೊತೆಗೆ ನಾನು ಇದ್ದೀನಿ ಅನ್ನೋ ಭರವಸೆ ಕೊಟ್ಟಾಗ್ಲೇ ಆ್ಯಕ್ಚುಲಿ ಹೆಣ್ಮಕ್ಳಿಗೆ ಒಂದು ಧೈರ್ಯ.
ಹೌದು ಶೋಭಾ ಅವರೇ, ಈ ವಿಷಯದಲ್ಲಿ ನೀವು ತುಂಬಾ ಲಕ್ಕಿ ಅಂತ.
Yeah, I be grateful to madam also and Asha ma'am also and even my husband.
ಹೌದು ಹೌದು. ಎಷ್ಟು ವರ್ಷ ಆಗಿತ್ತು ಮದುವೆ ಆಗಿ ಶೋಭಾ ಅವರೇ?
Four and half years ma'am.
Okay, four and half years ಅಲ್ಲಿ ಬೇರೆ ಕಡೆನೂ ಕನ್ಸಲ್ಟ್ ಮಾಡಿದ್ದೀರಾ ಅಂತ ಹೇಳಿದ್ರಿ ನೀವು.
ಹಾಂ ಹೌದು ಮ್ಯಾಮ್. ಒಂದು
ಓಕೆ, ಏನು ಸಮಸ್ಯೆ ಇದೆ ಅಂತ ಗೊತ್ತಾಗಿರ್ಲಿಲ್ವಾ?
ಇಲ್ಲ, ನನಗೆ ಥೈರಾಯ್ಡ್ ಇತ್ತು ಒಂದು ಸ್ವಲ್ಪ.
ಹಾಂ,
ಮತ್ತು ಅವ್ರು ಹೇಳಿದ್ರು ನ್ಯಾಚುರಲ್ ಆಗಿ ಟ್ರೈ ಮಾಡಿ, ನಿಮಗೆ ಏಜ್ ಇದೆ ಅಂತ.
ಓಕೆ, ಹಾಂ,
So try, but we didn't get any result. Then we visited GarbhaGudi.
okay, Right. ಒಂದು ರೈಟ್ ಕನ್ಸಲ್ಟೇಷನ್ ಯಾವ ರೀತಿಯಾಗಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ ಹೇಳ್ತೀರಾ ಶೋಭಾ ಅವರೇ ಬೇರೆಯವರಿಗೆ, ಇವಾಗ ಟಿವಿ ಸ್ಕ್ರೀನಲ್ಲಿ ಕುತ್ಕೊಂಡು ನೋಡ್ತಾ ಇರೋರಿಗೆ?
ನನ್ನ ಸಜೆಷನ್ನು ಅಲ್ಲಿ ಹೋಗೋದು ಬೇಡ, ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ಒಂದು ಸರಿ ವಿಸಿಟ್ ಮಾಡಿ. ಕಪಲ್ ಇಬ್ಬರು ಹೋಗ್ಬೇಕು ಅನಿಸುತ್ತೆ ನನಗೆ.
ಹ್ಮ್ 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 ಹ್ಮ್
ಹಸ್ಬೆಂಡ್ ಮಾತ್ರ ಹೋಗೋದು, ವೈಫ್ ಹೋಗ್ದಿರ ಇರೋದು, ಇಬ್ಬರು ಜೊತೇಲಿ ಹೋದರೆ ಅವ್ರಿಗೆ ಮೇಡಮ್ಗೆ ರೆಸ್ಪಾನ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ.
ಹ್ಮ್ Correct correct. Thank you Shobha ಅವರೇ.
ಅವ್ರಿಗೇನು ಪ್ರಾಬ್ಲಮ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಇಬ್ಬರು ಜೊತೇಲಿ ಹೋಗಬೇಕು.
ರೈಟ್ ರೈಟ್, thank you ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. Doctor, four and half years ಒಂದು ಸ್ವಲ್ಪ ಬೇಗನೆ, ಈಗಿನ ಇದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಬೇಗನೆ ಡಾಕ್ಟರ್ ಕನ್ಸಲ್ಟೇಷನ್ ತಗೊಂಡಿದ್ದಾರೆ ಅಂತ.
ಎಸ್, ಬಟ್ ಅವ್ರದ್ದು ಏಜ್ ತರ್ಟಿ ಸಿಕ್ಸ್ ಆಗ್ತಿತ್ತು.
ಓಕೆ, ಹಾಂ ಹಾಂ ಹಾಂ
ಸೊ ಜೊತೆಗೆ ನಮಗೆ ಮೊಟ್ಟೆ ಬರೋ ಅಂಶದಲ್ಲಿ ಸ್ವಲ್ಪ ಕಡಿಮೆ ಇದ್ದಿದ್ದು. ಸೊ ಈ ಕಾರಣಕ್ಕೆ ನಾವು yes, they had tried for few years, ಚಿಕ್ಕ ಪುಟ್ಟ ಟ್ರೀಟ್ಮೆಂಟ್ಗಳಾಗಿತ್ತು. ಸೊ ನಮಗೆ ಅಷ್ಟಾಗಿ ಮತ್ತೆ ಟೈಮ್ ಕೊಡೋಷ್ಟು ಇರಲಿಲ್ಲ. We had to complete immediately treatment ಅನ್ನೋ ಕಾರಣಕ್ಕೆ ಎಸ್, ನಾವು I V F ಟ್ರೀಟ್ಮೆಂಟ್ನ ಹೇಳಬೇಕಾಯ್ತು. ಎ ಎಮ್ ಎಚ್ ಕಡಿಮೆ ಇದ್ದಿದ್ದರಿಂದ. ಸೊ ಥೈರಾಯ್ಡ್ನ ಅವ್ರದ್ದು ಕಂಟ್ರೋಲಿಗೆ ತೊಗೊಂಡು then embryo transfer ಮಾಡಿ ಫಸ್ಟ್ ಅಟೆಂಪ್ಟಲ್ಲಿ she conceived.
Yes doctor, ತುಂಬಾ ಜನ ಹೇಳ್ತಾರೆ GarbhaGudi I V F centre ಅಲ್ಲಿ ಯಾವ ರೀತಿಯಾಗಿ ಟೀಮ್ ವರ್ಕ್ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ. ಅದು ಹೇಗೆ ನೀವು ಕಂಡ್ಕೊಂಡಿದೆ ಅಂತ ಹೇಳಿದ್ರೆ ಇದು ಇಂಪಾರ್ಟೆಂಟ್ ಇದೆ ಅಂತ ಅನ್ನಿಸ್ತಾ ನಿಮಗೆ ಚಿಕಿತ್ಸೆಯ ಭಾಗ ಆಗಿ?
ಈಗ ಏನಾಗ್ತಿತ್ತು, ಈಗ ಕೃತಕ ಗರ್ಭದ ಟ್ರೀಟ್ಮೆಂಟ್ ಅಂತ ಬಂದಾಗ ವರ್ಲ್ಡ್ ವೈಡ್ ನೋಡಿದಾಗ ಸಕ್ಸಸ್ ರೇಟ್ಸು ಮೂವತ್ತು ಪರ್ಸೆಂಟ್.
ಹಾಂ
ಸೊ ಅದು ದಶಕಗಳ ನಮಗೆ, ಅಂದರೆ ಡೆಕೇಡ್ಸ್ ಟುಗೆದರ್ ನಮಗೆ ತರ್ಟಿ ಪರ್ಸೆಂಟಲ್ಲೇ ಸ್ಟಾಗ್ನೆಂಟ್ ಆಗಿದೆ.
ಓಕೆ ಹಾಂ
ಯಾಕೆ ಅನ್ನೋ ಕಾರಣ ಎಲ್ರಿಗೂ ಡೌಟ್ ಬಂದೇ ಬರುತ್ತೆ, ಏನು ಮಾಡ್ಬೋದು ನಾವು ಹೆಚ್ಚಾಗಿ ಅಂತ ಬಂದಾಗ ಎಸ್, ನಮಗೆ ಹಾಲಿಸ್ಟಿಕ್ ಅಪ್ರೋಚ್ ಅನ್ನೋದು ತುಂಬ ಮುಖ್ಯ.
ನಿಜ,
ನಾನು ಬರೀ ನನ್ನ ಟ್ರೀಟ್ಮೆಂಟ್ನಲ್ಲಿ ನಾನು ಭ್ರೂಣ ತಯಾರಿ ಮಾಡಿ ಅಷ್ಟೇ ನಾನು ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ ಅಂತಂದರೆ ನಾನು ಬೇರೆ ಅಡ್ರೆಸ್ ಮಾಡದೇ ಇರೋದೇನು, ಅವ್ರ ಎಮೋಷ್ನಲ್ ಸ್ಟೆಬಿಲಿಟಿ, ಅವ್ರದ್ದು ಫಿಸಿಕಲ್ ಸ್ಟೆಬಿಲಿಟಿ.
ಕರೆಕ್ಟ್.
ಎಷ್ಟೊಂದು ಸತಿ ಥೈರಾಯ್ಡ್ ಚೆಕ್ಕೇ ಮಾಡಿಸಿರೋದಿಲ್ಲ ಎಷ್ಟೊಂದು ಕಡೆ. ಸೊ ಥೈರಾಯ್ಡ್ ನಮಗೆ ನಾರ್ಮಲ್ ಇದೆಯಾ, ಶುಗರ್ಸ್ ಕಂಟ್ರೋಲಲ್ಲಿ ಇದೆಯಾ, ಬ್ಲಡ್ ಪ್ರೆಷರ್ಸ್ ನಾರ್ಮಲ್ ಇದೆಯಾ, ಆಮೇಲೆ ಹಸ್ಬೆಂಡ್ದು ಟೆಸ್ಟ್ಗಳೇ ಆಗಿರೋದಿಲ್ಲ ಅಂತಂದರೆ ಈಗ ವೀರ್ಯಾಣು ಪರೀಕ್ಷೆಗಳು ಹೇಳ್ತೀವಿ, ಮಾಡಿಸೋದಿಲ್ಲ, ಹತ್ತು ವರ್ಷದಿಂದ ಆಗಿರುತ್ತೆ, ಅದು ಒಂದೇ ರಿಪೋರ್ಟ್ ಇರುತ್ತೆ. ಸೊ ಅವ್ರದ್ದು ಥೈರಾಯ್ಡ್ ಚೆಕಪ್ಸ್ ಆಗಿರೋದಿಲ್ಲ. ಸೊ ಈಗ ವೀರ್ಯಾಣು ಸ್ಯಾಂಪಲ್ಸಲ್ಲೂ ನಮಗೆ ತೊಂದರೆಗಳು ಕಾಣಿಸಿದಾಗ ಹಸ್ಬೆಂಡ್ಗೆ ಥೈರಾಯ್ಡ್ ಪರೀಕ್ಷೆ ಮಾಡಿಸ್ತೀವಿ, ಶುಗರ್ಸ್ ನೋಡ್ತೀವಿ, ಅದನ್ನು ಕಂಟ್ರೋಲಿಗೆ ತೊಗೊಳ್ತಿದ್ದಂಗೆ ಎಷ್ಟೊಂದು ಜನಕ್ಕೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗುತ್ತೆ. ಸೊ ಇಬ್ಬರದು ಪರೀಕ್ಷೆಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ
ಇದ್ರ ಜೊತೆಗೆ ನಾವು ಅವ್ರಿಗೆ ಎಮೋಷ್ನಲ್ ಬ್ಯಾಲೆನ್ಸ್ ಸಪೋರ್ಟ್ ಅಂತ ಕೊಟ್ಟಾಗ, ಆಮೇಲೆ ನಮ್ಮದು ಟೆಕ್ನಾಲಜಿ ಕೂಡ, how we use technology ಅನ್ನೋದು, ನಮ್ಮದು ಎಂಬ್ರಿಯಾಲಜಿ ಟೀಮ್ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ನಮ್ಮದು M I V F labs, heart of the I V F center ಅಂತಂದರೆ I V F lab ನಮ್ಮದು. ಅಂದರೆ ತಾಯಿ ಗರ್ಭನ ನಾವು ರೆಪ್ರೆಸೆಂಟ್ ಮಾಡಬೇಕು ಆ ಲ್ಯಾಬಲ್ಲಿ ಅಂತಂದರೆ ಅದನ್ನು ಎಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು. So clean air technology, so laboratory management ತುಂಬ ಮುಖ್ಯ ಆಗುತ್ತೆ. ಸೊ ಇದನ್ನೆಲ್ಲ ಟೀಮ್ ವರ್ಕ್ ಅನ್ನೋದು ತುಂಬ ಮುಖ್ಯ ನಮಗೆ ಸಕ್ಸಸ್ ರೇಟ್ನ ಇಂಪ್ರೂವ್ ಮಾಡಲಿಕ್ಕೆ. ಸೊ ಈ ಹಾಲಿಸ್ಟಿಕ್ ವೇಯಲ್ಲಿ ನೋಡಿದಾಗ ಅಂತ ಅಂದರೆ ಮೈಂಡ್, ಸೋಲ್, ಬಾಡಿ ಮೂರನ್ನು ನಾವು ಕಾನ್ಸಂಟ್ರೇಟ್ ಮಾಡಿದಾಗ ಆಲ್ಮೋಸ್ಟ್ ಸಕ್ಸಸ್ ರೇಟ್ ನಮಗೆ ಗರ್ಭಗುಡಿಯಲ್ಲಿ ಕನ್ಸಿಸ್ಟೆಂಟಾಗಿ we are crossing sixty five percent.
Okay
So ಅಂತಂದರೆ ಥರ್ಟಿ ಇದ್ದಿದ್ದು ಸಿಕ್ಸ್ಟಿ ಫೈವ್ ಹೋಗಬೇಕು ಅಂತಂದರೆ ಇದಿಷ್ಟು ಜನದ ಎಫರ್ಟ್ಸ್ ಇದ್ದರೆ ಮಾತ್ರ.
ಹ್ಮ್ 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 ಎಸ್ ಡಾಕ್ಟರ್, ನಾನು ಬಹಳ ಕೇಳ್ತಾ ಇದ್ದೆ ಈ ರೀತಿ ಟೀಮ್ ವರ್ಕ್ಗಳು ನಮ್ಗೆ ಹೋಗಿ ಕೂತ ತಕ್ಷಣನೇ ನಮ್ ದುಃಖ ಒಂದ್ಸಲ ಕಡಿಮೆ ಆದಾಗ ಅನ್ಸುತ್ತೆ ಡಾಕ್ಟರ್ಗಳ ಜೊತೆ ಮಾತನಾಡಿದಾಗ ಅಂತ ಹೇಳ್ಕೊಂಡು. ಈ ಮದುವೆ ಆಗಿ ನೀವು ಆವಾಗಲೇ ಹೇಳ್ತಾ ಇದ್ರಲ್ಲ, ಒಂದು ಹುಡುಗ ಒಂದು ಚೆಕಪ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ within three four month changes ಆಗುವಂತ ಸಾಧ್ಯತೆ ಇದೆಯಾ ಡಾಕ್ಟರ್?
ಅಂದರೆ ನಮಗೆ ಆ ಚೆಕಪ್ ಮಾಡ್ಕೊಳ್ಳೋ ಟೈಮಲ್ಲಿ ಅವ್ರಿಗೇನಾದರೂ ಜ್ವರ, ಕೆಮ್ಮು, ನೆಗಡಿ ಇತ್ತು, antibiotics for a longer time ತಗೋತಾ ಇದ್ರು, ಈ ಥರದ್ದಿದ್ದಾಗ ವೇರಿಯೇಷನ್ಸ್ ಕಾಣಿಸ್ಕೊಂಡು ಕಾಣಿಸ್ಕೊಳ್ಳುತ್ತೆ. ಸೊ ಅದನ್ನೆಲ್ಲ ಕ್ಲಿಯರ್ ಆದಮೇಲೆ ಜ್ವರ ಕಡಿಮೆ ಆಗಿದೆ ಆ ಥರದ್ದು, when his health is again back to normal, ಅಥವಾ ಥೈರಾಯ್ಡ್ ತುಂಬ ಹೈ ಇತ್ತು, ಶುಗರ್ಸ್ ಕಂಟ್ರೋಲಲ್ಲಿ ಇರಲಿಲ್ಲ, ಬ್ಲಡ್ ಪ್ರೆಷರ್ಸ್ ಕಂಟ್ರೋಲಲ್ಲಿ ಇರಲಿಲ್ಲ, ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಚೆಕ್ ಮಾಡ್ತೀವಿ, ಆ ಥರದ ಹಾರ್ಮೋನ್ ತೊಂದರೆಗಳಿತ್ತು ಅಂತಂದರೆ ಅದನ್ನೆಲ್ಲ ನಾವು ಮತ್ತೆ ಸಮತೋಲನಕ್ಕೆ ತಂದು ಬ್ಯಾಲೆನ್ಸ್ ಮಾಡಿಕೊಂಡು ಚೆಕ್ ಮಾಡಿದಾಗ ಚೇಂಜಸ್ ಕಾಣಿಸ್ಕೊಳ್ಳುತ್ತೆ.
ಮೇಲ್ ಅಂಡ್ ಫಿಮೇಲ್ ಅಂತ ಬಂದಾಗ ನಾವು ಫ್ಯಾಮಿಲಿ ಸಪೋರ್ಟ್ ಇದನ್ನೆಲ್ಲ ಮಾತಾಡ್ತೀವಿ, ಬಟ್ ಎಷ್ಟು ಜನ ಇವಾಗ ಫ್ಯಾಮಿಲಿ ಜೊತೆಗಿದ್ದಾರೆ ಅಂತ ಹೇಳಿದ್ರೆ ಇಲ್ಲ, ನ್ಯೂಕ್ಲಿಯರ್ ಫ್ಯಾಮಿಲಿನೇ ಹೆಚ್ಚಾಗಿರೋದು ಅಂತ ಹೇಳಿದ್ರೆ ಗಂಡ ಹೆಂಡತಿ ಇಬ್ಬರೇನೇ ಇರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಅವರಿಗೆ ಎಮೋಷನಲ್ ಸಪೋರ್ಟ್ ಗಂಡನೇ ಕೊಡಬೇಕಾಗತ್ತೆ. ಸೊ ಈ ರೀತಿ ಹೇಳುವಂಥ ಪರಿಸ್ಥಿತಿ ನಿಮಗೆ ಬಂದಿದೆಯಾ ಡಾಕ್ಟರ್ ಕನ್ಸಲ್ಟೇಷನ್ ಟೈಮಲ್ಲಿ?
ತುಂಬ ತುಂಬ ಜನಕ್ಕೆ ಆ್ಯಕ್ಚುಲಿ ಅಂತಂದರೆ ಹತ್ತು ಜನ ನೋಡಿದಾಗ ಐದಾರು ಜನಕ್ಕೆ ಆ್ಯಕ್ಚುಲಿ ಹೇಳಬೇಕಾಗತ್ತೆ.
ಹಾಂ,
ಅದರದ್ದು maybe the percentage is coming down, to be frank ಹೇಳಬೇಕು ಅಂತಂದರೆ ಕಡಿಮೆ ಆಗ್ತಾ ಇದೆ ದಿನೇ ದಿನೇ ನೋಡ್ತಿದ್ದಾಗ. ಬಟ್ ಎಸ್, ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಹೇಗೆ ಹೆಚ್ಚಾಗ್ತಾ ಇದೆ ಅದೇ ಥರ ಪಾರ್ಟ್ನರ್ ಒಬ್ರಿಗೊಬ್ರಿಗೆ ಸಪೋರ್ಟ್ ಮಾಡ್ಕೊಳ್ಳೋದು, ದೂಷಣೆ ಮಾಡಬಾರ್ದು ಫಸ್ಟ್ ಆಫ್ ಆಲ್ ಇಲ್ಲಿ.
ಕೆಲವೊಮ್ಮೆ ಮಿಸ್ಕ್ಯಾರೇಜ್ ಆಗುತ್ತಲ್ಲ, ನಾನು ಫೋನ್ ಕಾಲ್ಸ್ಗಳಲ್ಲಿ ಕೇಳಿರುವಂಥದ್ದು ನಾಲ್ಕು ಸಲ ಆಗಿದೆ ಮಿಸ್ಕ್ಯಾರೇಜ್, ಐದು ಸಲ ಅಂತ ಹೇಳಿದ್ರೆ ಅವರು ಡಾಕ್ಟರ್ ಕನ್ಸಲ್ಟೇಷನ್ಗೆ ಬರೋದಿಲ್ವಾ ಅಥವಾ ಮಿಸ್ಕ್ಯಾರೇಜಸ್ ಕಾಮನ್ ಅನ್ನೋದಾಗಿ ಇದ್ದಾರಾ ಹೇಗೆ ಡಾಕ್ಟರ್?
ಇಲ್ಲ, ಮಿಸ್ಕ್ಯಾರೇಜ್ ಈಗ ನೂರು ಜನ ನಾವು ನೋಡಿದಾಗ ದಂಪತಿಗಳನ್ನ ನಮ್ಮ ಕ್ಲಿನಿಕ್ ಅಟೆಂಡ್ ಆಗೋದ್ರಲ್ಲಿ ಹತ್ತರಿಂದ ಹದಿನೈದು ಪ ಪರ್ಸೆಂಟ್ ಆಫ್ ಕಪಲ್ಗೆ ಮಿಸ್ಕ್ಯಾರೇಜ್ ಆಗೋ ಸಾಧ್ಯತೆ ಇರುತ್ತೆ.
ಓಕೆ
ಎಷ್ಟು ಸತಿ? ಒಂದೇ ಸತಿ. ಸೊ ನನಗದು ಎರಡಕ್ಕಿಂತ ಹೆಚ್ಚಾಗಿ ಅಥವಾ ಎರಡು ಸತಿ ಅಥವಾ ಎರಡಕ್ಕಿಂತ ಹೆಚ್ಚಾಗಿ ಆಗ್ತಿದೆ ಅಂತಂದರೆ ಅದು ಮೂರರಿಂದ ಐದು ಪರ್ಸೆಂಟ್ ಆಫ್ ಕಪಲ್ಸಿಗೆ ಮಾತ್ರ, only three to five percent.
ಓಕೆ ಹಾಂ ಹ್ಞೂ ಹ್ಞೂ
ಯಾಕೆ ಬರೀ ತ್ರೀ ಟು ಫೈವ್ ಪರ್ಸೆಂಟಿಗೆ ಆಗ್ತಾ ಇದೆ? ಸೊ ಅಲ್ಲಿ ಏನೋ ಒಂದು ಕಾರಣ ಇದೆ.
Right.
So yes, we have to detect. So ಆ ಥರ ನೆಗ್ಲೆಕ್ಟ್ ಸರ್ವೇ ಸಾಮಾನ್ಯ ಅಂತ ಇಲ್ಲ. ಒಂದು ಮಿಸ್ಕ್ಯಾರೇಜ್ ಆಗೋ ಸಾಧ್ಯತೆಗಳಿರುತ್ತೆ up to fifteen percent, but ಅದು ಒನ್ ಮೋರ್ ದ್ಯಾನ್ ಒನ್ ಆಗ್ತಿದ್ದಂಗೆ you have to consult.
Okay, one ಅನ್ನೋದು ಕಾಮನ್ನ ಹೇಗೆ ಡಾಕ್ಟರ್, ಅಥವಾ ಅದಕ್ಕೆ ರೀಸನ್ಗಳು?
ಅದೇನೆ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಅಂದರೆ ಮೋಸ್ಟ್ ಕಾಮನ್ ಆಗಿ ನಮಗೆ ಭ್ರೂಣ ಅಷ್ಟು ಚೆನ್ನಾಗಿ ಆಗಿಲ್ಲ, ಮಗು ಫಾರ್ಮೇಷನ್ ಆಗೋ ಟೈಮಲ್ಲಿ ಅಷ್ಟು ಚೆನ್ನಾಗಿ ಆಗಿಲ್ಲ ಅಂತಂದರೆ ಮೋಸ್ಟ್ ಕಾಮನ್ ಆಗಿ ನಮಗೆ ಪ್ರೆಗ್ನೆನ್ಸಿ ಲಾಸ್ ಆಗುತ್ತೆ.
ಓಕೆ
ಬಟ್ ಅದೇ ನಮಗೆ ಪದೇ ಪದೇ ಆಗ್ತಿದೆ ಅಂತಂದರೆ ಬೇರೆ ಕಾರಣಗಳೇನಾದರೂ ಇರಬಹುದು ಅನ್ನೋದನ್ನು ನೋಡ್ಕೋಬೇಕಾಗತ್ತೆ.
ರೈಟ್. ಈ ಈಗಿನ ತಾಯಂದ್ರಿಗೆ ಇನ್ನೊಂದು ರೀತಿಯಾದಂಥ ಟೆನ್ಷನ್ ಇರುತ್ತೆ ಡಾಕ್ಟರ್, ಬೇಗನೆ ಪ್ಯೂಬರ್ಟಿ ಸ್ಟೇಜ್ಗೆ ಎಂಟರ್ ಆಗಿ ಬಿಡ್ತಾರೆ ಮಕ್ಕಳು, ಅದರಿಂದ ಏನಾದರೂ ಮುಂದೆ ಸಮಸ್ಯೆ ಆಗ್ಬೋದಾ?
ಇಲ್ಲ ಇಲ್ಲ ಬೇಗ ಪ್ಯೂಬರ್ಟಿ ರೀಚ್ ಆಗೋದ್ರಿಂದ ಏನು ಸಮಸ್ಯೆಗಳಾಗಲ್ಲ. ಬಟ್ ಯಾಕೆ ಬೇಗ ಪ್ಯೂಬರ್ಟಿಗೆ ರೀಚ್ ಆಗ್ತಿದ್ದಾರೆ ಅನ್ನೋದು important. Obesity is one of the most common. Unhealthy food habits ಇದ್ದಾಗ yes, we are prone to have early puberty. Eight nine ಇಯರ್ಸ್ಗೆ ಈಗೆಲ್ಲ ಹೆಣ್ಮಕ್ಳು I mean ಮೆಚುರಿಟಿಗೆ ಬರೋದನ್ನು ನೋಡ್ತಾ ಇದ್ದೀವಿ. ಸೊ this is not, ಹೆಣ್ಮಕ್ಳು ಅಂದ ತಕ್ಷಣ ನೀವು ನಾಲ್ಕು ಗೋಡೆ ಮಧ್ಯೆ ಬಂಧನ ಮಾಡಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. Physical activity is very important. ಆಚೆ ಕಳಿಸಿ, ಈಗ ಹೇಗೆ ಹುಡುಗರು ಆಚೆ ಹೋಗಿ ಆಟ ಆಡ್ತಾರೆ, ಅದೇ ರೀತಿ ಹೆಣ್ಮಕ್ಳನ್ನ ಯಾಕೆ ಬಂಧನ ಮಾಡಿಟ್ಕೋಬೇಕು? Physical activity important. So physical activity ಇಲ್ಲದೇ ತುಂಬ ಜನ ವೆಯ್ಟ್ ಜಾಸ್ತಿ ಆಗ್ತಾ ಆಗ್ತಾ ಬೇಗ ಆ್ಯಕ್ಚುಲಿ ಮೆಚುರಿಟಿಗೆ ಬರ್ತಾರೆ.
ಎಸ್ ಡಾಕ್ಟರ್, ತುಂಬ ಕನ್ಸಲ್ಟೇಷನ್ ತೊಗೊಂಡಿರ್ತಾರೆ, ತುಂಬ ಜನ ದಂಪತಿಗಳು ನಿಮ್ಮ ಹತ್ರ ಬಂದಿರ್ತಾರೆ. ಟೇಕ್ ಹೋಮ್ ಮೆಸೇಜ್ ಅಂತ ಬಂದಾಗ ಅವನ್ನೆಲ್ಲ ಕನ್ಸಿಡರ್ ಮಾಡಿ ಏನು ಕೊಡ್ಬೇಕು ಅನ್ಸುತ್ತೆ ಡಾಕ್ಟರ್?
ಎಸ್, ತುಂಬಾ ಇಂಪಾರ್ಟೆಂಟ್. ನಾವು ಹೇಗೆ ಪ್ರಿಪೇರ್ ಆಗ್ತಾ ಇದ್ದೀವಿ fertility ಇಶ್ಯೂಸ್ನ ಫೇಸ್ ಮಾಡಲಿಕ್ಕೆ, ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಮಗೆ ತೊಂದರೆ ಇದೆ ಅಂತಂದರೆ ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಅದನ್ನು ನಾನು ಒಪ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ತುಂಬ ವರ್ಷಗಳು ಮುಂದಕ್ಕೆ ಹೋಗಬೇಡಿ. ಅದು ಒಂದು, ನಾವು ಇದ್ದೀವಿ ಇಲ್ಲಿ ಹೆಲ್ಪ್ ಮಾಡಲಿಕ್ಕೆ, ಬಂದು ಅಪ್ರೋಚ್ ಮಾಡಿ. ಜೊತೆಗೆ ನಿಮ್ಮದು ಮಾನಸಿಕ ಸಮತೋಲನ, ಫಿಸಿಕಲ್ ಹೆಲ್ತ್ ಹ್ಯಾಬಿಟ್ಸ್ ಇರ್ಬೋದು, ಫುಡ್ ಹ್ಯಾಬಿಟ್ಸ್ ತುಂಬಾ ಮುಖ್ಯ ಆಗುತ್ತೆ. ಸೊ ನಮಗೆ ಎಸ್, ಫಿನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ಇರೋರಿಗೆ ಪರಿಪೂರ್ಣ ಅನ್ನೋ ಆಫರ್ಸ್ ಇದೆ ಗರ್ಭಗುಡಿಯಲ್ಲಿ. ಸೊ ಫಿನಾನ್ಷಿಯಲ್ ಕನ್ಸ್ಟ್ರೆಂಟ್ಸ್ ಇದೆ ಅಂತ ಮಾತ್ರ ಟ್ರೀಟ್ಮೆಂಟ್ನ ಮುಂದಕ್ಕೆ ಹಾಕಬೇಡಿ, ಅದಕ್ಕೂ yes, we are giving you solutions.
Yes doctor, ಇವತ್ತಿನ ಕಾರ್ಯಕ್ರಮದಲ್ಲಿ infertility ಬಗ್ಗೆ ಬಹಳ ವಿವರವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
Thank you.
ಇದುವರೆಗೆ ನಮ್ಮ ಜೊತೆಗಿದ್ದಿದ್ದು ಡಾಕ್ಟರ್ ಅಪರ್ಣಾ ಎನ್. ನೇರ ಭೇಟಿಯಾಗಿರುವಂಥ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡ್ಕೊಳ್ಳಿ.
GarbhaGudi I V F centre, Bengaluru. Branches: Hanumanthanagar, Jayanagar, Electronic City, Marathahalli, Kalyananagar, Nagarbhavi, New B E L ರಸ್ತೆ. Website W W W dot Garbhagudi dot com. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದು.